ಕೇಂದ್ರ ಆಹಾರ ಮತ್ತು ನಾಗರಿಕ ಪೂರೈಕೆ ಹಾಗೂ ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವ ಪ್ರಹ್ಲಾದ್ ಜೋಶಿ ಬೆಂಗಳೂರಿನಲ್ಲಿಂದು ಕೇಂದ್ರ ಸರ್ಕಾರದ 11 ವರ್ಷದ ಸಾಧನೆಗಳ ಕುರಿತು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಂಸದರಾದ ಗೋವಿಂದ ಕಾರಜೋಳ, ಪಿಸಿ ಮೋಹನ್, ಜಗ್ಗೇಶ್ ಮತ್ತಿತರರು ಉಪಸ್ಥಿತರಿದ್ದರು. ದೇಶದ ಆರ್ಥಿಕ, ಸಾಮಾಜಿಕ ಹಾಗೂ ಶೈಕ್ಷಣಿಕ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಕೈಗೊಂಡಿರುವ ಹಲವು ಮಹತ್ವದ ಯೋಜನೆಗಳಿಂದ ಆಗಿರುವ ಬದಲಾವಣೆಗಳ ಕುರಿತು ಅವರು ವಿವರಿಸಿದರು. ಇದೀಗ ಸುದ್ದಿಗೋಷ್ಠಿಯ ನೇರ ಪ್ರಸಾರ.
62, 63 ವರ್ಷ ತೆಗೆದುಕೊಂಡು ಈ ಸ್ಟೆಬಿಲಿಟಿಯ ಪರಿಣಾಮ 2 ಟ್ರಿಲಿಯನ್ ದಿಂದ ಈಗಾಗಲೇ ನಾವು 4 ಟ್ರಿಲಿಯನ್ ಅನ್ನ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದ್ವಿ ಎಕಾನಮಿ ಅಸ್. ಇದರ ಪರಿಣಾಮವಾಗಿ, ಈ ಗ್ರೋತದ ಪರಿಣಾಮವಾಗಿ ಡೆವಲಪ್ಮೆಂಟ್ ಏನೇನಾಗಿದೆ ಅಂತ ತಿಳ್ಕೊಂಡು ನಾನು ಮುಂದಿನ ಭಾಗದಲ್ಲಿ ಕೆಲವೊಂದಿಷ್ಟು ಫಿಗರ್ಸ್ ಕೊಡ್ತೇನೆ. ನನಗೆ ಗೊತ್ತಿದೆ ನೀವು ಬಹಳ ಫಿಗರ್ಸ್ ಕೊಟ್ಟರೆ ನಿಮ್ಗೆ ಆಸಕ್ತಿ ಇರೋದಿಲ್ಲ. ಪೊಲಿಟಿಕಲ್ ಪತ್ರಿಕಾಗೋಷ್ಠಿ ಆದ್ರೆ ನ್ಯಾಚುರಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇರ್ತದೆ. ನಾನು ನಿಮ್ಮ ಮೇಲೆ ದೂರ್ತಾ ಇಲ್ಲ, normal is the human tendency. ಸ್ವಲ್ಪ ಪೊಲಿಟಿಕಲ್ ಇದ್ರೆ ಜಾಸ್ತಿ ಇರುತ್ತೆ. ಬಟ್ ಇವತ್ತು ನಾನು I am more towards the statistics, figures and comparisons. ಹಾಗಾಗಿ development has led to the prosperity. Prosperity ನಿಮ್ಗೆ ಗೊತ್ತಿದೆ. ನಿನ್ನೆ ಮೊನ್ನೆ ಎಲ್ಲಾ ಪತ್ರಿಕೆಗಳಲ್ಲಿ all major newspapers and news channels they have reported extreme poverty, ಕಡು ಬಡತನ 21% 5% ಇಳಿದಿದೆ. ಸುಮಾರು 26 ಕೋಟಿ ಜನ, 26 crore people have come out of multi dimensional poverty and extreme poverty. ಇದು ಹೇಳಿದ ತಕ್ಷಣ ಬಹಳ ಈ ಫಿಗರ್ ಗಳನ್ನ ಕ್ವಶನ್ ಮಾಡ್ತಾರೆ, ನೀವೇ ಮಾಡಿಸಿದ್ರೆ ಅಂತ. ಇದು ವಿಶ್ವ ಬ್ಯಾಂಕಿನ figures, it is not figures of the Government of India, any agency of the Government of India. ಸುಮಾರು 26 ಕೋಟಿಗಿಂತ ಹೆಚ್ಚು ಜನರು ಇವತ್ತು ಬಡತನದ ರೇಖೆಗಿಂತ ಹೊರಗಡೆ ಬಂದಿದ್ದಾರೆ. ಇದು ವಿಶ್ವ ಬ್ಯಾಂಕಿನ ರಿಪೋರ್ಟ್. ಆದ್ದರಿಂದ ನಾವು ಹೇಳಿದಂಗೆ ಮಾಡ್ತಾರಂತ ಆರೋಪ.